ಆದಿಕಾಂಡ ಮೂವತ್ತೇಳು ಅಧ್ಯಾಯ ಹದಿನೆಂಟನೇ ವಚನ ಓದ್ಬೇಕು.
ಮೂವತ್ತೇಳು ಹದಿನೆಂಟು.
ಹಾ,
ಅವರು ಅವನನ್ನು ದೂರದಿಂದ ನೋಡಿ ಅವರು ಅವ ಅವನನ್ನು ದೂರದಿಂದ ನೋಡಿ
ಅವರ ಅವರ ಅವರು ಅವನನ್ನು ದೂರದಿಂದ ನೋಡಿ
ಅವನು ನಮ್ಮ ಬಳಿಗೆ ಬರುವಷ್ಟರೊಳಗೆ
ಅವನು ನಮ್ಮ ಬಳಿಗೆ ಬರುವಷ್ಟರೊಳಗೆ
ಅವನನ್ನು ಕೊಲ್ಲುವುದಕ್ಕೆ ಒಳಸಂಚು ಮಾಡಿಕೊಂಡರು.
ಅವನನ್ನು ಕೊಲ್ಲುವುದಕ್ಕೆ ಒಳಸಂಚು ಮಾಡಿದರು.
ಅವರು ಒಬ್ಬರಿಗೊಬ್ಬರು,
ಅವರು ಒಬ್ಬರಿಗೊಬ್ಬರು ಹಾ ಆ ಕನಸಿನವನು ಬರುತ್ತಾನೆ,
ಅಗೋ, ಆ ಕನಸಿನವನು ಬರುತ್ತಾನೆ, ನಾನು ಅವನನ್ನು ಕೊಂದು
ಆ
ಆ ಗುಂ ಈ ಗುಂಡಿಯೊಳಗೆ ಗುಂಡಿಗಳಲ್ಲಿ ಒಂದರೊಳಗೆ ಹಾಕಿ ದುಷ್ಟಮೃಗವು ಅವನನ್ನು ತಿಂದು ಬಿಟ್ಟಿತೆಂದು ಹೇಳೋಣ ಬನ್ನಿರಿ.
ಆ ಆ ಅಂದ್ರೆ ಅವನನ್ನು ನಾವು ಕೊಂದು ಹಾಕಿ, ಅವನು ಯಾವಾಗ್ಲೂ ನಮ್ಮ ಹತ್ರ ಏನೋ ಒಂದು ಕನಸು ಬಂದಂತ ಒಂದು ವಿಚಾರವನ್ನ ನಮ್ಮ ಮುಂದೆ ಹೇಳಕತ್ತಾನೆ. ಇವನು ಸಾಯಿಸ್ಬಿಡೋಣ, ಸಾಯಿಸ್ಬಿಟ್ರೆ ಇವನ ಕನಸುಗಳು ಏನಾಗ್ತಾವ ನೋಡೋಣ ಅಂತ. ಆದ್ರೆ ಈ ಯೋಸೇಫು ಉತ್ತಮವಾದಂತ ಒಂದು ವಿಚಾರವನ್ನ ತನ್ನ ಹನ್ನೊಂದು ಮಂದಿ ಅಣ್ಣ ಹತ್ತು ಮಂದಿ ಅಣ್ಣಂದಿರೊಟ್ಟಿಗೆ ಯಥಾರ್ಥವಾಗಿ ಹಂಚ್ಕೊಳ್ತಾರೆ. ಹಲ್ಲೆಲೂಯಾ. ಏನಂತೆ ಹೇಳ್ಬೇಕು. ಈಗ ಅನೇಕ ಮಂದಿ ಅನೇಕ ಸಾರಿ ನಮ್ಮಮ್ಮ ಕೂಡ ನನ್ನ ಹತ್ರ ನನಗೆ ಹಿಂಗಾಗಿತ್ತು ನೋಡಪ್ಪ, ಹಿಂಗೆ ಕನಸು ಬಂದಿತ್ತು ನೋಡಪ್ಪ, ಹಿಂಗ ಇದ್ರ ಅರ್ಥ ಏನಂತ ಕೇಳ್ತಿರ್ತಾಳೆ. ನಾವು ಆ ಆ ರೀತಿಯಾಗಿ ಕನಸಿನ ಅರ್ಥ ಏನು ಆ ಏನಂತ ಆ ಅಮ್ಮ ನಾನು ಕೇಳಬೇಕಾದ್ರೆ ಕೆಲವೊಂದು ಸಂದರ್ಭಗಳು ನಾನು ಕೂಡ ನಮ್ಮ ಅಮ್ಮನ ಗೇಲಿ ಮಾಡಿದಂಥ ಒಂದು ಸಿದ್ಧಾಂತಗಳು ಅನೇಕ ಇದಾವೆ. ಇಲ್ಲಿ ಕೂಡ ಯಥಾರ್ಥವಾಗಿ ತನ್ನ ಒಡಹುಟ್ಟಿದ ತಮ್ಮ ತನ್ನ ಅಣ್ಣಂದಿರ ಹತ್ರ ಯಥಾರ್ಥವಾಗಿ ಕೊಡ್ತಾನೆ. ಅಣ್ಣ ಅಣ್ಣ ನನಗೊಂದು ಕನಸು ಬಿದ್ದಿತ್ತು. ಏನು ಕನಸು ಅಂತ ಕೇಳುವಾಗ, ಈಗ ಆ ಹೊಲದಲ್ಲಿ ಹನ್ನೆರಡು ಆ ಶಿವುಡುಗಳಿದ್ದಾವ. ಶಿವುಡು ಅಂದ್ರೆ ನೆಲ್ಲನ್ನು ಶಿವುಡು ಹೇಳ್ತಾರೆ, ನೆಲ್ ಶಿವುಡು ಶಿವುಡುಗಳಿದ್ದಾವ. ಅಂದ್ರೆ ನಿಮ್ಮೆಲ್ಲ ಶಿವುಡುಗಳು ನನ್ನ ಶಿವುಡಿಗೆ ಅಡ್ಡ ಬಿಟ್ಬಿಟ್ಟವು. ಹಲ್ಲೆಲೂಯಾ. ಏನಂತೆ? ನಿಮ್ಮೆಲ್ಲರ ಶಿವುಡು ನನ್ನ ಶಿವುಡಿಗೆ ಮೊಕ್ಕಕತ್ತೆ ಅಂತದ ಯಾರು? ಆಹಾ, ನಾವೆಲ್ಲ ಸೇರಿ ನಿಮಗಿಂತ ದೊಡ್ಡವ್ರು ನಾವು, ನಿನಗಿಂತ ದೊಡ್ಡವ್ರು ನಾವು, ದೊಡ್ಡವರು ನಾವು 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 ನಿಮಗೆ ಮೊಕ್ಕಬೇಕಾ, ನಾವು ನಿಮಗೆ ನಮಸ್ಕಾರ ಮಾಡ್ಬೇಕಾ, ಏ ಹೆಂಗೆ ಅಂತೇಳಿ ಈ ಒಂದು ಆ ಒಂದು ಯಥಾರ್ಥವಾಗಿ ಹೇಳಿಕೊಂಡಂತ ಒಂದು ಕನಸಿನ ವಿಚಾರವಾಗಿ ಈ ಹತ್ತು ಮಂದಿ ಅಣ್ಣಂದಿರು ಕೊಲ್ಬೇಕಂತ ಒಳಸಂಚು ಮಾಡ್ತಿದ್ದಾರೆ. ಆದ್ರೆ ಈ ಯೋಸೇಫು ಉತ್ತಮವಾದದ್ದನ್ನ ಹೇಳಿಕೊಂಡ, ಉತ್ತಮವಾದಂತ ವಿಚಾರವನ್ನ ಅಣ್ಣಂದಿರ ಹತ್ರ ಹೇಳ್ಕೊಂಡ. ಆದ್ರೆ ಭವಿಷ್ಯತ್ ಕಾಲದಲ್ಲಿ ಈ ರೀತಿ ನಡೀತದಂತ ಬಿಟ್ಟು ಯೋಸೇಫನಿಗೆ ಆ ಕನಸು ತೆಗೆದುಕೊಂಡು ಬಂದಿದ್ದ. ಆದ್ರೆ ಈ ಒಂದು ಕನಸಿನ ವಿಚಾರವಾಗಿ ತನ್ನ ಹತ್ತು ಮಂದಿ ಅಣ್ಣಂದಿರು ಯೇಸೇಪನನ್ನ ದ್ವೇಷಿಸ್ತಾ ಇದ್ದಾರೆ. ಯೇಸೇಪನನ್ನ ಈಗ ಕೊಲ್ಲಬೇಕಂತ ಒಳಸಂಚು ಮಾಡ್ತಿದ್ದಾರೆ. ಈಗ ಇವನನ್ನ ಈ ಒಂದು ಗುಂಡಿಯಲ್ಲಿ ಹಾಕಿ ಬಿಡೋಣ, ಇವನ ಕನಸು ಏನಾಗ್ತದೋ ನೋಡೋಣ. ಇವನ ಕನಸು ಏನಾಗ್ತತೋ ಅಂದ್ರೆ ಅವನ್ ತಗೊಂಡೋಗಿ ನೀರಿನ ಗುಂಡಿಗೆ ಬೀಸಲ್ಪ ಅವನ್ ಹಾಕಿದಾಗ ಅವನ ಅದ್ರಾಗೆ ಕೊರಗಿ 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 ಅದ್ರಾಗ ಸತ್ತೋಗ್ತಾನೆ. ಇವನ ಕನಸು ಏನಾಗ್ತಾವಂತೆ, ಏನಾಗ್ತಾವ ನೋಡೋಣ ಅಂತ ಹೇಳ್ಬಿಟ್ಟು ಆಗ ಅವ್ರೇನ್ ಮಾಡ್ತಾರೆ ಗೊತ್ತಾ? ಸ್ವಲ್ಪ ಕೂಡ ದಯೆ ದಾಕ್ಷಿಣ್ಯ ಇಲ್ಲದೆ ಆ ಯೇಸೇಪನನ್ನ ತಗೊಂಡೋಗಿ ಎರಡು ಕಾಲು ಹಿಡ್ಕೊಂಡು ಎರಡು ಕೈ ಹಿಡ್ಕೊಂಡು ಏತೆ ನೀರಿಲ್ಲದ ಒಂದು ಕುಳಿಗೆ ಗುಂಡಿಗೆ ಅವನನ್ನ ಹಾಕಲ್ಪಡ್ತಾರೆ. ಅಲೇ, ಇದನ್ನ ಆಶೀರ್ವಾದ ಅಂದ್ರೆ ಹೇಳ್ಬೇಕು. ಅಂದ್ರೆ ದೇವರು ಕೂಡ ಯಥಾರ್ಥವಾದಂತ ಒಂದು ವ್ಯಕ್ತಿಯನ್ನ ಅಂತ ಒಂದು ತಗ್ಗಿನಿಂದಲೇ ದೇವರು ಮ್ಯಾಕೆತ್ತಬೇಕಂತ ಕೆಲವೊಂದು ಪ್ಲಾನ್ ಹಾಕೊಳ್ತಾರೆ. ಅರ್ಥ ಏನ್ ಹೇಳ್ರಿ? ಹೆಂಗಪ್ಪ ಯೇಸಪ್ಪ ಮತ್ತೆ ಆಹಾರ ಮಂತ್ರಿಯಾಗಿ ಸಿಂಹಾಸನ ಮೇಲೆ ಕೂತ್ಕೊಳ್ಬೇಕಂತಂದ್ರೆ ಈ ತಗ್ಗಿನಿಂದಲೇ ಏನ್ ಬರ್ಬೇಕು? ಅವನ ಸ್ಥಾಯಿ ಮ್ಯಾಕ್ ಬರ್ಬೇಕು. ಒಂದು ಮನುಷ್ಯನು ಚೆನ್ನಾಗಿ ಅವನ ಸ್ಥಾಯಿ ಬೆಳಿಬೇಕಂದ್ರೆ, ಆಶೀರ್ವಾದಕ್ಕೆ ಅನೇಕ ಜನಗಳಿಗೆ ಆಶೀರ್ವಾದಕರವಾಗಿರ್ಬೇಕಂತಂದ್ರೆ ಒಂದು ವ್ಯಕ್ತಿ ಶ್ರಮೆ, ದುಃಖ, ಕಷ್ಟ, ಆ ಇವೆಲ್ಲ ಪರಿಯಾಸ ಇವೆಲ್ಲವೂ ಕೂಡ ಇರ್ಬೇಕು. ಒಂದು ಮನುಷ್ಯನ ಒಂದು ಸ್ಥಾಯಿ ಮ್ಯಾಕ್ ಹೋಗ್ಬೇಕಂದ್ರೆ ನಾವು ಅಂದ್ಕೊಳ್ತೀವಿ, ನಾವು ಅಲ್ಲ, ನಾವೇನು ಸಂತೋಷ ಮ್ಯಾಕ್ ಹೋಗ್ಬಿಡ್ತ ಅಂತ ಹೋದ್ರೆ ಈ ಕಷ್ಟಗಳಿಂದ ದೇವ್ರು ಮ್ಯಾಕೆತ್ತನಂತಂದ್ರೆ ಇದೆಂಗಪ್ಪ ಅಂತೀರ ನೀವು. ಅಂದ್ರೆ ಅನೇಕ ಅನೇಕ ಈ ರೀತಿಯಾಗಿ ಅನೇಕ ಮಂದಿ ಈ ರೀತಿ ಆಲೋಚನೆ ಮಾಡ್ತಾರೆ. ಇದಕ್ಕಿದ್ದಾಗೆ ಈಗ ಆ ಸೇವೆ ಡೆವಲಪ್ ಆಗ್ಬಿಡ್ತು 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 ಆಗ್ಬಿಡ್ತು, ಜನ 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 ಜನ, ಜಾತ್ರೆ ಜಾತ್ರೆ ಜಾತ್ರೆ, ಅಪ್ಪ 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 ನೋಡ್ಬೇಕು, ಅಲ್ಲಿ ನೋಡ್ಬೇಕು ನೋಡ್ಬೇಕು ಅಂತಿರ್ತಾರಮ್ಮ. ಆದ್ರೆ ಇದಕ್ಕಿದ್ದಾಗೆ ಆ ಚೆನ್ನಾಗಿ ಬೆಳೆದ್ಬಿಟ್ರೆ ಅದು ಆಶೀರ್ವಾದನ ಅಲ್ಲ. ಒಂದು ಮನುಷ್ಯನನ್ನ ದೇವರು ಆಶೀರ್ವಾದ ಮಾಡ್ಬೇಕಂದ್ರೆ ಶ್ರಮೆ, ಸಂಕಷ್ಟ, ದುಃಖ, ಗೇಲಿ ಇವೆಲ್ಲವೂ ಕೂಡ ಅವನ್ನ ಸಹಿಸ್ಕೊಂಡು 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 ಅವನನ್ನ ದೇವರ ಸಿಂಹಾಸನ ಮೇಲೆ ಕುಂದಿಸ್ತಾನೆ. ಅಂದ್ರೆ ಈ ಯೇಸಪ್ಪನಿಗೆ ಒಂದೇ ಸಾರಿ ಅವನಿಗೆ ಸಿಂಹಾಸನ ಸಿಗಲಿಲ್ಲ. ಅಂದ್ರೆ ಇವು ಅಂದ್ರೆ ಅಂದ್ರೆ ಅವನನ್ನೆಲ್ಲಿ ಹಾಕಿದ್ರು ಗೊತ್ತಾ? ಗುಂಡಿಯಲ್ಲಿ ಹಾಕಲ್ಪಟ್ಟರು. ಎಲ್ಲಿ ಹಾಕಿದ್ರಮ್ಮ?
ಗುಂಡಿಯಲ್ಲಿ.
ಇವಾಗೇನು ಅವನ ಪರಿಸ್ಥಿತಿ ಏನು? ಇವಾಗ ಏನ್ ಏನು ಇವರ ಅಣ್ಣಂದಿರ ಒಂದು ಆಲೋಚನೆಗಳೇನು ಗೊತ್ತಾ? ಇವರ ಕನಸು ಹೆಂಗ ನೆರವೇರ್ತವೆ? ನಾವು ಇವನಿಗೆ ಮೊಕ್ಕಬೇಕಾ? ನಾವು ದೊಡ್ಡವರು, ಇವನು ಚಿಕ್ಕವನು. ಅಂದ್ರೆ ಚಿಕ್ಕವನ ಪಾದಗಳಿಗೆ ನಾವು ಅಡ್ಡ ಬೀಳ್ಬೇಕಾ? ಇವನ ಕನಸು ಹೆಂಗ ನೆರವೇರ್ತವೆ ನಾವು ನೋಡ್ಬಿಡ ಅಂತೇಳಿ ಅವನು ತಗೊಂಡೋಗಿ ನೀರಿಲ್ಲದ ಒಂದು ಗುಂಡಿಗೆ ಹಾಕಲ್ಪಟ್ರು. ಹಾಕಲ್ಪಟ್ಟಾಗ ಆ ಗುಂಡಿಯಲ್ಲಿ ಯೇಸು ಏನ್ ಮಾಡ್ತಾರೆ ಗೊತ್ತಾ? ಓ ಅಣ್ಣಂದಿರ, ನಾನು ನಿಮಗೆ ಅಲ್ಲತ್ತೇನು ಮಾಡಲಿಲ್ಲ, ನಾನು ನಿಮಗೇನು ಅನ್ಯಾಯ ಮಾಡಲಿಲ್ಲ, ಅಕ್ರಮ ಮಾಡಲಿಲ್ಲ, ಯಾಕೆ ನನ್ನನ್ನ ಈ ಒಂದು ನೀರಿಲ್ಲದ ಒಂದು ಗುಂಡಿಗೆ ಹಾಕಲ್ಪಟ್ಟಿದ್ದೀರಾ? ದಯಮಾಡಿ ಅಣ್ಣಂದಿರ, ಅಣ್ಣಂದಿರ, ನನ್ನನ್ನ ಗುಂಡಿಯಿಂದ ಮೇಲಕ್ಕೆ ಎತ್ತರಿ, ನನ್ನನ್ನು ಗುಂಡಿಯಿಂದ ಮೇಲಕ್ಕೆ ಎತ್ತರಿ ಅಂತೇಳಿ ಆ ಒಂದು ಆ ಒಂದು ಬಾವಿಯಲ್ಲಿ, ಆ ಒಂದು ಕುಳಿಯಲ್ಲಿ ಎಷ್ಟು ಅರಿಚಿದ್ರು, ಕಿರ್ಚಿದ್ರು, ಅವರಿಗೆ ಸ್ವಲ್ಪ ಕೂಡ ದಯೆ ದಾಕ್ಷಿಣ್ಯ ಇಲ್ಲ. ಹಲ್ಲೆಲೂಯಾ. ಅದಕ್ಕೋಸ್ಕರ ಒಂದು ವಿಚಾರ ಏನಪ್ಪಾ ಅಂತಂದ್ರೆ, ಅವನ್ನ ಮೇಲಕ್ಕೆತ್ತಿದ್ದಂತ ವಿಚಾರ, ದಾರಿಯಲ್ಲಿ ಇಸ್ಮಾಯಿಲ್ರು ಹೋಗ್ತಾ ಇದ್ರು. ಇಸ್ಮಾಯಿಲ್ರು ಒಂಟೆಗಳ ಮೇಲೆ ಅವರು ವ್ಯಾಪಾರ ಮಾಡ್ತಿದ್ರು. ಈ ಆ ದೇಶದ ಒಂದು ಸಂಪತ್ತು ತಗೊಂಡು ಇನ್ನೊಂದು ದೇಶಕ್ಕೆ ಸಪ್ಲೈ ಮಾಡ್ತಿದ್ರು. ಈ ರೀತಿಯಾಗಿ ಅವರು ಆ ವ್ಯವಹಾರ ಮಾಡ್ತಿದ್ರು. ದಾರಿಯಲ್ಲಿ ಇಸ್ಮಾಯಿಲ್ರು ಒಂಟೆಗಳ ಮೇಲೆ ಹೋಗ್ತಿರ್ಬೇಕಾದ್ರೆ ಆಗ ಹತ್ತು ಮಂದಿ ಅಣ್ಣಂದ್ರಿಗೆ ದೇವರು ಒಬ್ಬ ಒಬ್ಬನಿಗೆ ಪ್ರೇರೇಪಣೆ ಕೊಡ್ತಾರೆ. ಏ ನಮ್ ತಮ್ಮ ತಮ್ಮನ್ ತಗೊಂಡೋಗಿ ನಾವು ಹಾಳಾದ ಕುಣಿಗೆ ತಳಪಟ್ಟಿದೀವಲ್ಲ, ಅದ್ರಿಂದ ನಮಗೆ ಏನ್ ಪ್ರಯೋಜನ? ದೇವರು ಪ್ರೇರೇಪಣೆ ಕೊಡ್ತಾರೆ. ಯಾರಿಗೆ? ಹತ್ತು ಮಂದಿ ಅಣ್ಣಂದಿರ ಮಧ್ಯದಲ್ಲಿ ಒಬ್ಬರಿಗೆ ಪ್ರೇರೇಪಣೆ ಕೊಡೋದು. ಪ್ರೇರೇಪಣೆ ಕೊಡೋದು ಬೇಡ. ಹೌದಲ್ಲ, ಈಗ ನಮ್ ತಮ್ಮನ್ ತಗೊಂಡೋಗಿ ನಾವು ಕುಣಿಗೆ ಹಾಕ್ಬಿಟ್ಟಿವಿ, ಅವನ ಅಲ್ಲೇ ಸತ್ತೋಗ್ತಾನ, ಅದರಿಂದ ನಮಗೆ ಏನ್ ಪ್ರಯೋಜನ? ಈ ದಾರಿಯಲ್ಲಿ ಹೋಗುವಂತ ಈ ಇಸ್ಮಾಯಿಲ್ರಿಗೆ ದುಡ್ಡಿಗೆ ಮಾರ್ಕೊಂಡ್ಬಿಟ್ರೆ ನಮಗೆ ಅಪಾರವಾದ ದುಡ್ಡು ಸಿಗುತ್ತೆ, ಅದನ್ನ ನಾವು ಹಂಚ್ಕೋಬೋದಲ್ಲ, ಹೌದಲ್ಲ, ಈ ಆಲೋಚನೆ ಒಳ್ಳೇದಲ್ಲ ಅಂತ ಹೇಳ್ಬಿಟ್ಟು ಆಗ ಗುಂಡಿಯಲ್ಲಿರುವಂತ ಯೇಸೇಪನನ್ನ ಏನ್ ಮಾಡ್ತಾರೆ ಗೊತ್ತಾ? ಮೇಘ ಮೇಲಕ್ಕೆ ಎತ್ತಾರೆ. ದಾರಿಯಲ್ಲಿ ಹೋಗುವಂತ ಇಸ್ಮಾಯಿಲರಿಗೆ ದುಡ್ಡಿಗೋಸ್ಕರ ತನ್ನ ಸ್ವಂತ ಒಡಹುಟ್ಟಿದ ತಮ್ಮನನ್ನೇ ಮಾರ್ಕೆ ಬಿಡ್ತಾರೆ. ಅಲೇಲೂಯ. ಏನಂತೆ ದೇವ್ರು ಸುಮ್ಮನೆ ಬಿಟ್ನಾ? ಕುಣೆಗೆ ಹಾಕಿ ಅವರೇ ತಗೊಂಡೋಗಿ ಕುಣೆಗೆ ಹಾಕ್ಬಿಟ್ರು, ಆ ಕುಣಿಗೆ ದೇವ್ರು ಬಿಟ್ಟ? ಆದ್ರೆ ಹತ್ತು ಮಂದಿಗೆ ಇಲ್ಲಿ ಒಬ್ಬರಿಗೆ ದೇವರು ಪ್ರೇರೇಪಣೆ ಕೊಟ್ಟು ಕುಣಿಯಿಂದ ಮೇಲಕ್ಕೆತ್ತುವಂತೆ ದೇವರು ಮಾಡ್ತಾರೆ. ಚಪ್ಪಳ ಹಲ್ಲೆಲೂಯಾ. ಆದ್ರೆ ಇರೋ ನಮಗೆ ಬಂದಂತ ಕಷ್ಟಗಳು ಹಂಗೆ ಕಷ್ಟಗಳು ಹಂಗೇ ಇರೋದಿಲ್ಲ. ಆ ಕ ಅವು ಸ್ವಲ್ಪ ಮಟ್ಟಿಗೆ ಅವು ಕಣ್ಮರೆ ಆಗ್ತಾನೆ ಇರ್ತಾವ. ಹಲ್ಲೆಲೂಯಾ. ಈಗ ಈ ಒಂದು ಯೇಸಪ್ಪನಿಗೆ ಬಂದಂತ ಒಂದು ಕಷ್ಟ ಅಲ್ಲಿಗೆ ಅವು ಇದಾಗ್ಲಿಲ್ಲ, ಅಲ್ಲಿಗೆ ಇದಾಗ್ಲಿಲ್ಲ, ಸಮಾಧಿ ಆಗ್ಲಿಲ್ಲ. ಅವನ ಕಷ್ಟಗಳನ್ನು ಸ್ವಲ್ಪ ನಿವಾರಣೆ ಮಾಡುವಂತ ಒಂದು ಸಂದರ್ಭವನ್ನ ದೇವರು ದೇವರು ಒಂದು ಪ್ಲಾನ್ ಮಾಡ್ತಾರೆ. ಈಗ ಅವರನ್ನ ಕುಣಿಯಿಂದ ಮೇಲೆ ಕೆತ್ತಿ ದಾರಿಯಲ್ಲಿ ಹೋಗುವಂತ ಇಸ್ಮಾಯಿಲರಿಗೆ ಹಣಕ್ಕಾಗಿ ಮಾರಿ ಬಿಡ್ತಾರೆ. ಎಷ್ಟು ನಾಣ್ಯಗಳಿಗೆ ಮಾರಿಬಿಟ್ರು ಗೊತ್ತಾ? ಹೋದ್ರೆ ನೋಡು ಸಂದರ್ಭ ಎಲ್ಲೆಲ್ಲಿ ಹತ್ರ ಸುಮ್ಮನೆ
ಇಪ್ಪತ್ತು ರೂಪಾಯಿಗೆ ಮಾರಿಬಿಟ್ಟರು.
ಇಪ್ಪತ್ತು ನಾಣ್ಯಗಳಿಗಾಗಿ
ಮಾರಿಬಿಟ್ಟರು.
ಈ ಒಂದು ಯೇಸಪ್ಪನನ್ನ ತನ್ನ ಒಡಹುಟ್ಟಿದ ಅಣ್ಣಂದಿರು ಮಾರಿಬಿಡ್ತಾರೆ. ಮಾರಿದಾಗ ಅವರು ಹೋಗಿ ಇನ್ನೊಂದು ದೇಶದಾಗ ಇನ್ನು ಸ್ವಲ್ಪ ಹೆಚ್ಚು ನಾಣ್ಯಗಳಿಗೆ ಮಾರಿಬಿಡ್ತಾರೆ. ಮಾರಿದಾಗ ಅಲ್ಲಿ ಕೂಡ ಅಲ್ಲಿಂದ ಒಬ್ಬನ ಒಂದು ಧನವಂತನ ಮನೆಯಲ್ಲಿ ಅವನು ಕೆಲಸ ಮಾಡ್ತಿರ್ಬೇಕಾದ್ರೆ ಆ ದನಿ, ಆ ಮನೆಯ ಒಂದು ಯಜಮಾನಿ ಆ ಅವನ ಮೇಲೆ ಕಣ್ಣು ಹಾಕಿ ಪಾಪ ಮಾಡಕ್ಕೆ ಕರಿ ಕರೀತಾರೆ. ಕರೆ ಕೊಟ್ಟಾಗ ಅದಕ್ಕೆ ಒಪ್ಪಿಗೆ ಇಲ್ಲದಂತ ಸಂದರ್ಭದಲ್ಲಿ ಆ ದಣಿ ಹೆಂಡತಿ ಸುಮ್ ಸುಮ್ಮನೆ ಅಪವಾದ ಹೊರಿಸ್ತಾಳೆ. ಅಪವಾದ ಹೊರಿಸಿದಾಗ ಅಲ್ಲಿಂದ ಎಲ್ಲಿ ಹೋದ ಗೊತ್ತಾ?
ಜೈಲಿಗೆ ಹೋದ. ಚಪ್ಪಳ ಇದು ಆಶೀರ್ವಾದನ ಅಂತ ನೀವು ಕೇಳ್ತೀರಿ. ಒಂದು ಮನುಷ್ಯನ ಸ್ಥಾಯಿ ಬೆಳೆಸ್ಬೇಕಂತಂದ್ರೆ ನಮಗೆ ಶ್ರಮೆಗಳು ಬರಲೇಬೇಕು, ಕಷ್ಟಗಳು ಬರಬೇಕು, ಅಂದ್ರೆ ಅವಮಾನ ಬರಬೇಕು. ಇಂಥ ಒಂದು ಕಷ್ಟಗಳಿಂದ ದೇವರು ನಮ್ಮನ್ನು ನೂಕಿಕೊಂಡು ಹೋಗಿ ನಮ್ಮನ್ನ ದೇವರ ಸಿಂಹಾಸನ ಮೇಲೆ ಕುಂದಿರಿಸ್ತಾನೆ. ಚಪ್ಪಳ ಹಲ್ಲೆಲೂಯಾ. ಅಂದ್ರೆ ಈ ಕಷ್ಟಗಳು ಅವನನ್ನ ಹಂಗೆ, ಆ ಕಷ್ಟಗಳು ಹಂಗೆ ಆವರಿಸ್ಕೊಂಡಿದ್ದ ಯೇಸಪ್ಪನನ್ನ ಇಲ್ಲ. ಅಂದ್ರೆ ಅಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಅಲ್ಲಿಗೆ ಎಸ್ಕೇಪ್ ಆಗಿ ಮತ್ತೆ ಜೈಲಲ್ಲಿರುವಂತ ಯೇಸಪ್ಪನನ್ನ ಬಿಡುಗಡೆ ಮಾಡಿ ಐಗುಪ್ತ ದೇಶಕ್ಕೆ ದೇವರು ಆಹಾರ ಮಂತ್ರಿಯನ್ನಾಗಿ ಮಾಡಿದ. ಚಪ್ಪಳ ಹಲ್ಲೆಲೂಯಾ. ಬಲವಹಿಸು ಮಾತಿಗೆ. ಅಂದ್ರೆ ಏನ್ ಮಾಡಿದ್ರು ಗೊತ್ತಾ? ಈ ಶಾಪಗ್ರಸ್ತವಾದಂತ ಒಂದು ತಗ್ಗನ್ನ, ಶಪಿಸಲ್ಪಟ್ಟಂತ ತಗ್ಗನ್ನ, ಆದ್ರೆ ಇಂಥ ಒಂದು ತಗ್ಗನ್ನ ದೇವರು ಆಶೀರ್ವಾದಕರವಾಗಿ ದೇವರು ಮಾರ್ಪಡಿಸುತ್ತಾರೆ. ಹಲ್ಲೆಲೂಯಾ. ಏನ್ ಮಾಡ್ತಾರೆ? ಆ ತಗ್ಗು, ಆ ತಗ್ಗಿನಾಗ ಇದ್ದು ಬಿಡ್ತೀವಿ ನಾವು. ದೇವ್ರ ಮ್ಯಾಗ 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 ಕರ್ಕೊಂಬರ್ಲಿಲ್ಲ. ಯೇಸಪ್ಪನ ಹೆಂಗ ಕರ ದೇವರು ಅವನ ಸ್ಥಾಯಿಯನ್ನು ಬೆಳೆಸ್ತು. ಅದೇ ರೀತಿ ನಮ್ಮನ್ನ ಏನ್ ಮಾಡ್ತಾರೆ ಗೊತ್ತಾ? ಅದೇ ಮಾತು ಹೋಶೇಯನ ಗ್ರಂಥ ಎರಡನೇ ಅಧ್ಯಾಯ ಹದಿನೈದು ವಚನ. ಆ, ಆ ಏ- ಏನ್ ಮಾಡ್ತಾನೆ ದೇವರು? ಆಕೋರಿನ ತಗ್ಗನ್ನ
ಸುಖ
ಸುಖ ಸುಖ
ಸುಖ ನಿರೀಕ್ಷೆಗಳ ದ್ವಾರವನ್ನಾಗಿ ಮಾಡು ದ್ವಾರವನ್ನಾಗಿ ಮಾಡುವನು.
ಸುಖ ನಿರೀಕ್ಷೆಯ ದ್ವಾರವನ್ನಾಗಿ ಬಾಗಿಲನ್ನು ಮಾಡುತ್ತೇನೆ. ಚಪ್ಪಲಾರೆ. ಅಂದ್ರೆ ಅದಕ್ಕೆ ಸಂಬಂಧಪಟ್ಟಂತ ವಿಚಾರ ಇಲ್ಲಿ ಯೇಸಪ್ಪನ ಒಂದು ಆ ಜೀವಿತ ಚರಿತ್ರೆ ಓದುವಾಗ ಅದಕ್ಕ ಹೋಲಿಕೆ ಆಯ್ತಿಲ್ಲ ಆಯ್ತು. ಅದಕ್ಕೋಸ್ಕರ ಈ ನಮಗೆ ಬರಂತ ಒಂದು ಕಷ್ಟಗಳು, ದುಃಖಗಳು, ಬಾಧೆಗಳು ಇವೆಲ್ಲವೂ ಕೂಡ ನಮ್ಮ ಒಳ್ಳೆಯದಕ್ಕಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ದೇವರು ಈ ಚಿಕ್ಕ ಮಾತುಗಳನ್ನು ದೇವರಿಗೆ ಆಶೀರ್ವಾದ ಮಾಡಲಿ. ಎಲ್ಲರೂ ನಿಂತ್ಕೊಂಡ್ರೆ ನಾವು.